ಎಲ್ಲ ಆತ್ಮಬಂಧುಗಳಿಗೆ ನಮಸ್ಕಾರ. ನಾನು ನಿಖಿತಾ ಮಾಸ್ಟರ್ಸ್. ಬನ್ನಿ, ಶಿವರಾತ್ರಿಯ ಮಹತ್ವವನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೋಣ. ಯಾಕೆ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತೀವಿ? ಅವತ್ತು ಶಿವರಾತ್ರಿ ಹಬ್ಬದ ದಿನ ಜಾಗರಣೆಯನ್ನು ಯಾಕೆ ಮಾಡ್ತೀವಿ? ಯಾರ್ಯಾರು ಹೇಗೆ ಶಿವರಾತ್ರಿಯನ್ನು ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಣ. PSSMನವರಿಗೆ ಧ್ಯಾನ, ಮೌನ, ಲಂಘನ ಅಷ್ಟೇ ಮುಖ್ಯ. ಅಂದರೆ ಧ್ಯಾನ, ಮೌನ ಮತ್ತು ಲಂಘನ ಅಂದರೆ ಉಪವಾಸ. ಉಪವಾಸ ಮೀನ್ಸ್ ಶಿವನ ಹತ್ರ ವಾಸ ಮಾಡುವಂಥದ್ದು. ಉಪವಾಸ ದೇವರ ಸಮೀಪ ವಾಸ ಮಾಡುವಂಥದ್ದು, ಅಂದರೆ ದೇವರ ಧ್ಯಾನದಲ್ಲಿ ನಾವು ತೊಡ್ಕೊಳ್ಳೋದು. ಅಂದರೆ ಶಿವರಾತ್ರಿ ದಿನ ಎಷ್ಟೋ ಜನ ಎಷ್ಟೋ ಬಗೆಯ ಪೂಜೆಗಳನ್ನು ಶಿವನಿಗೆ ಅರ್ಪಿಸ್ತಾರೆ. ಅಂದರೆ ಲಿಂಗ ಪೂಜೆಯನ್ನು ಮಾಡ್ತಾ ಶಿವನಿಗೆ ಪೂಜೆಯನ್ನು ಅರ್ಪಿಸ್ತಾರೆ, ನೈವೇದ್ಯಗಳನ್ನು ಮಾಡ್ತಾರೆ. ಅಂದರೆ ಶಿವರಾತ್ರಿಯ ಟಮಟ ಅಂತ ಶಿವರಾತ್ರಿ ಹಬ್ಬದ ದಿನ ತಂಬಿಟ್ಟನ್ನು ಶಿವನಿಗೆ ನೈವೇದ್ಯವನ್ನು ಮಾಡ್ತಾ ಆಚರಿಸ್ತಾರೆ. ಸಂಕ್ರಾಂತಿಗೆ ಶಂಖದಷ್ಟು ಚಳಿ ಕಡಿಮೆಯಾಗುತ್ತೆ, ಶಿವರಾತ್ರಿ ಬಂದರೆ ಚಳಿ ಶಿವ ಶಿವ ಅಂತ ಓಡ್ ಹೋಗ್ಬಿಡುತ್ತೆ ಅಂತ ಹಿರಿಯರು ಹೇಳಿದ್ದನ್ನು ಕೇಳ್ತಾ ಇದ್ವಿ ನಾವು. ಮಾಘ ಮಾಸದ ಚತುರ್ದಶಿ ದಿವಸ ಶಿವರಾತ್ರಿ ಅಂತ ಹೇಳ್ತೀವಿ. ತ್ರಯೋದಶಿ ಅನ್ನೋದು ಶಕ್ತಿ ರೂಪವಾದರೆ ಚತುರ್ದಶಿ ಅನ್ನೋದು ಶಿವರೂಪ. ತ್ರಯೋದಶಿಯು ಚತುರ್ದಶಿಯಲ್ಲಿ ಅಂತರ್ಗತವಾದಾಗ ಶಿವಶಕ್ತಿ ಸಂಯೋಗ ಅಂತ ಆಗುತ್ತೆ. ಅಂದರೆ ಎರಡು ರೀತಿಯ ಶಕ್ತಿಗಳು ಸೇರುತ್ತೆ. ಈ ಶಿವಶಕ್ತಿ ಸಂಯೋಗವಾಗೋ ಸಮಯನೇ ಮಹಾಶಿವರಾತ್ರಿ. ಶಿವರಾತ್ರಿ ಹಬ್ಬದ ಜಾಗರಣೆ ಅಂತ ಅಂದರೆ ಏನು? ಜಾಗೃತವಾಗಿರೋದೇ ಜಾಗರಣೆ. ಶಿವರಾತ್ರಿಯಲ್ಲಿ ಜಾಗರಣೆ ಅಂತ ಅಂದರೆ ತಮೋಗುಣಗಳಿಗೆ ವಶವಾಗದಂತೆ ಎಚ್ಚರವಾಗಿ ಇರೋದು, ಜಾಗೃತವಾಗಿರೋದು ಅಂತ ಅರ್ಥ. ಅಜ್ಞಾನವನ್ನು ಕಳಿಸಿ ಸುಜ್ಞಾನವನ್ನು ಬೆಳಗಿಸೋವಂತಹ ಶಿವಶಕ್ತಿಯನ್ನು ಪ್ರಾರ್ಥಿಸೋದು. ಜಾಗರಣೆಯನ್ನು ಧ್ಯಾನದ ಮೂಲಕ ಆಚರಣೆ ಮಾಡಿದಾಗ ಪ್ರಕೃತಿಯಲ್ಲಿ ಲಭ್ಯವಿರುವ ಶಿವಶಕ್ತಿ ಸಂಯೋಗದ ಚೈತನ್ಯ ನಮ್ಮ ಸಹಸ್ರಾರ ಚಕ್ರದ ಮೂಲಕ ನಮ್ಮಲ್ಲಿ ಹರಿಯುತ್ತೆ. ಕೈಲಾಸವಾಸಿ ಶಿವ ಧ್ಯಾನಪ್ರಿಯ. ತನ್ನನ್ನು ಕುರಿತು ಧ್ಯಾನಿಸುವವರಿಗೆ ತಾನು ವಿಶೇಷವಾಗಿ ಅನುಗ್ರಹಿಸುತ್ತೇನೆ ಅಂತ ಸ್ವತಃ ಶಿವನೇ ಪಾರ್ವತಿಗೆ ತಿಳಿಸಿದ್ದಾನೆ ಅನ್ನುತ್ತೆ ಶಿವಪುರಾಣ. ಶಿವಪುರಾಣದಲ್ಲಿ, ಲಿಂಗ ಪುರಾಣದಲ್ಲಿ, ಮಹಾಭಾರತದಲ್ಲಿ ಕೂಡ ಈ ಶಿವರಾತ್ರಿಯ ಬಗ್ಗೆ ಉಲ್ಲೇಖ ಇದೆ. ಹಿಮವಂತನ ಮಗಳಾದ ಪಾರ್ವತಿ ಎಂಬವಳು ಇದೇ ದಿವಸ ಶಿವನಾಮವನ್ನು ಜಪಿಸುತ್ತಾ ರಾತ್ರಿ ಇಡೀ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿ ತಂದೆಯ ವಿರೋಧದ ನಡುವೆಯೂ ಶಿವನನ್ನೇ ಮದುವೆಯಾದ ದಿನವಂತೆ ಈ ಮಹಾಶಿವರಾತ್ರಿ.
ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡ್ತಾ ಇರಬೇಕಾದ್ರೆ ಮೊದಲು ಒಂದು ಮಡಿಕೆ ತುಂಬ ಹಾಲಾಹಲ ವಿಷ ಉತ್ಪತ್ತಿಯಾಯಿತು ಅಂತನೋ, ಆ ಹಾಲಾಹಲ ಇಡೀ ನಭೋಮಂಡಲವನ್ನು ನಾಶ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿತ್ತು ಅನ್ನೋದ್ರಿಂದ ಆ ರೀತಿ ಆಗಬಾರ್ದು ಅಂತ ದೇವತೆಗಳು ಪರಶಿವನಲ್ಲಿ ಮೊರೆ ಹೋದಾಗ ಶಿವ ಕೈಲಾಸದಿಂದ ಬಂದು ಆ ಹಾಲಾಹಲವನ್ನು ಕುಡಿದು ಬಿಟ್ಟನಂತೆ. ಆಗ ಪಾರ್ವತೀದೇವಿ ಓಡಿ ಬಂದು ಶಿವನ ಕಂಠದ ಹತ್ತಿರ ತಡೆ ಹಿಡಿದಳಂತೆ. ಅಂದಿನಿಂದ ಶಿವ ನೀಲಕಂಠನಾದ. ಶಿವನಿಗೆ ನಿದ್ರೆ ಬಂದರೆ ವಿಷ ಮೈಯೆಲ್ಲ ಹರಡುತ್ತೆ ಅಂತ ಶಿವ ನಿದ್ರೆಗೆ ಜಾರದಂತೆ ದೇವತೆಗಳೆಲ್ಲರೂ ಶಿವನ ಭಜನೆ ಮಾಡ್ತಾ ಶಿವನನ್ನು ಜಾಗೃತಾವಸ್ಥೆಯಲ್ಲಿ ಇರುವಂತೆ ನೋಡಿಕೊಂಡಿರೋದ್ರಿಂದಾನೇ ಶಿವರಾತ್ರಿ ದಿವಸ ಜಾಗರಣೆ ಪ್ರಚಲಿತವಾಯಿತು ಅಂತ ಹೇಳ್ತಾರೆ ಮಾಸ್ಟರ್ಸ್. ಭಗೀರಥನ ತಪಸ್ಸಿಗೆ ಮೆಚ್ಚಿ ಭೂಮಿಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ಹಿಡಿದಿಟ್ಟುಕೊಂಡು ಬಿಟ್ಟನಂತೆ. ಆಗ ಭಗೀರಥ ವಿಚಲಿತನಾಗಿ ಗಂಗೆಯನ್ನು ಭೂಮಿಗೆ ಕಳಿಸಿಕೊಡು ಅಂತ ಶಿವನನ್ನು ಪ್ರಾರ್ಥಿಸಿದಾಗ ಭಗೀರಥನ ಭಕ್ತಿಗೆ ಪ್ರಾರ್ಥನೆಗೆ ಮೆಚ್ಚಿ ಗಂಗೆಯನ್ನು ಭೂಮಿಗೆ ಶಿವ ಹರಿಬಿಟ್ಟಿದ್ದು ಇದೇ ಶಿವರಾತ್ರಿ ದಿನ ಅಂತ ಪ್ರತೀತಿ. ಬ್ರಹ್ಮ ವಿಷ್ಣು ಇಬ್ಬರೂ ಕೂಡ ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಹೊರಟಾಗ ಇದೇ ಶಿವರಾತ್ರಿ ದಿನ ಶಿವನು ಇವರಿಗೆ ಲಿಂಗರೂಪಿಯಾಗಿ ದರ್ಶನ ನೀಡಿದನಂತೆ. ಅಂದಿನಿಂದ ಶಿವನೆಂದರೆ ಲಿಂಗರೂಪ ಅನ್ನೋದು ರೂಢಿಗೆ ಬಂತು. ಪರಮಶಿವ ತಾಂಡವ ನೃತ್ಯ ಆಡಿದ ದಿನವೇ ಶಿವರಾತ್ರಿ. ಶಿವ ಕೈಲಾಸ ಪರ್ವತದೊಂದಿಗೆ ಐಕ್ಯವಾದಂತಹ ದಿನ, ಅವನು ಪರ್ವತದ ಹಾಗೆ ಅಚಲವಾಗಿ ನಿಶ್ಚಲವಾಗಿ ನಿಂತಹ ದಿನ ಅಂತ ಕೂಡ ಪ್ರತೀತಿ ಇದೆ. ಒಂದು ಕತೆ ಇದೆ. ಬೇಡನೊಬ್ಬ ಕಾಡು ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಬೇಟೆಯ ಸಂದರ್ಭದಲ್ಲಿ ಅಲ್ಲಿದ್ದ ಒಂದು ಮರವನ್ನು ಹತ್ತುತ್ತಾನೆ. ಅದು ಕಾಕತಾಳೀಯವಾಗಿ ಬಿಲ್ವಪತ್ರೆಯ ಮರವಾಗಿರುತ್ತೆ. ಅದರ ಮೇಲೆ ಕುಳಿತುಕೊಂಡು ಯಾವುದೂ ಬೇಟೆ ಸಿಗದ ಕಾರಣ ಹಗಲಲ್ಲೂ ಉಪವಾಸ, ಇಡೀ ರಾತ್ರಿಯೂ ಉಪವಾಸ ಇರುವ ಹಾಗಾಗಿ ನಿದ್ರೆಗೆ ಜಾರಬಾರ್ದು ತಾನು ಅಂತ ಒಂದೊಂದೇ ಎಲೆಯನ್ನು ಕಿತ್ತು ಶಿವನಾಮ ಸ್ಮರಣೆ ಮಾಡ್ತಾ ಆ ಬೇಡ ಕೆಳಗೆ ಹಾಕ್ತಾ ಇರ್ತಾನೆ. ಹೀಗೆ ರಾತ್ರಿ ಇಡೀ ಎಲೆಗಳನ್ನು ಕೀಳ್ತಾ ಕೀಳ್ತಾ ಕೆಳಗಡೆ ಉದುರಿಸ್ತಾ ಇರಬೇಕಾದ್ರೆ ಆ ಬೇಡ ಕಣ್ಮುಚ್ಚಿ ಕುಳಿತುಕೊಂಡು ಬಿಟ್ಬಿಟ್ರೆ ತಾನು ಪ್ರಾಣಿಗಳಿಗೆ, ಎಲ್ಲಿ ಕಾಡು ಪ್ರಾಣಿಗಳಿಗೆ ಆಹಾರ ಆಗಿಬಿಡ್ತೀನಿ ಅಂತ ಅವನು ಹೆದರಿ ಮರದ ಮೇಲೆ ಕುಳಿತುಕೊಂಡು ಆ ಎಲೆಗಳನ್ನು ಒಂದೊಂದೇ ಎಲೆಗಳನ್ನು ಕೀಳ್ತಾ ಕೀಳ್ತಾ ಅವನು ಕೆಳಕ್ಕೆ ಹಾಕ್ತಾ ಇರ್ತಾನೆ. ಆ ಮರದ ಕೆಳಗಿದ್ದ ಲಿಂಗಕ್ಕೆ ಆಗ ಬಿಲ್ವಾರ್ಚನೆ ಅಂತ ಆಗಿ ಶಿವನಿಗೆ ಬಹಳ ಸಂತೋಷವಾಗಿ ಆ ಬೇಡನಿಗೆ ಶಿವ ಹರಸ್ತಾನೆ. ಅದೇ ಬೇಡ ಮುಂದಿನ ಜನ್ಮದಲ್ಲಿ ರಾಜಚಿತ್ರಭಾನು ಆಗಿ ಜನಿಸ್ತಾನೆ. ಈ ಕಥೆಯನ್ನು ಮರಣಶಯ್ಯೆಯಲ್ಲಿ ಮಲಗಿದ್ದಂತಹ ಭೀಷ್ಮ ಮಹಾಭಾರತದಲ್ಲಿ ಹೇಳಿದ್ದಾನೆ ಅನ್ನುವ ಪ್ರತೀತಿ. ಈ ಎಲ್ಲ ಪ್ರತೀತಿಗಳನ್ನು ಆಧರಿಸಿ ಒಬ್ಬೊಬ್ಬರು ಕೂಡ ಒಂದೊಂದು ತರಹ ಈ ಮಹಾಶಿವರಾತ್ರಿಯನ್ನು ಆಚರಿಸ್ತಾರೆ.
ಕುಟುಂಬಸ್ಥರು ಮಹಾಶಿವರಾತ್ರಿಯನ್ನು ಶಿವನ ಮದುವೆಯ ವಾರ್ಷಿಕೋತ್ಸವ ಅಂತ ಆಚರಿಸ್ತಾರೆ. ಲೌಕಿಕ ಮಹತ್ವಾಕಾಂಕ್ಷೆಯನ್ನು ಹೊಂದಿರುವವರು ಶಿವನು ತನ್ನ ಶತ್ರುಗಳನ್ನು ಸದೆಬಡಿದ ದಿನ ಮಹಾಶಿವರಾತ್ರಿ ಅಂತ ಆಚರಿಸ್ತಾರೆ. ಮತ್ತು ಹಾಲಾಹಲವನ್ನು ಕುಡಿದು ಲೋಕ ಕಲ್ಯಾಣಕ್ಕಾಗಿ ಶಿವ ಎಲ್ಲರನ್ನ ರಕ್ಷಿಸಿದ ದಿನ ಅಂತ ಆ ದಿನ ಶಿವರಾತ್ರಿ ಅಂತ ಆಚರಿಸ್ತಾರೆ. ಆಧ್ಯಾತ್ಮಿಕ ಸಾಧಕರು, ಧ್ಯಾನಿಗಳು, ಯೋಗಿಗಳು ಮಹಾಶಿವರಾತ್ರಿ ದಿವಸ ಶಿವಶಕ್ತಿ ಸಂಯೋಗದ ವಿಶೇಷ ಶಕ್ತಿ ಚೈತನ್ಯವನ್ನು ಧ್ಯಾನ ತಪಸ್ಸುಗಳ ಮೂಲಕ ಪಡೆಯೋಕೆ, ಮನೋ ಅಚಲತೆಯನ್ನು ಸಾಧಿಸೋಕೆ ಈ ವಿಶೇಷ ಶಕ್ತಿ ಚೈತನ್ಯವನ್ನು ಪೂರ್ಣ ಪ್ರಮಾಣದಲ್ಲಿ ಆಧ್ಯಾತ್ಮಿಕವಾಗಿ ಬೆಳವಣಿಗೆಗೆ ಬಳಸಿಕೊಳ್ಳುವುದಕ್ಕೋಸ್ಕರ ನಿರಾಹಾರ ಉಪವಾಸವನ್ನು ಕೈಗೊಂಡು ತಾಮಸ ಗುಣಗಳು ಹತ್ತಿರ ಸುಳಿಯದಂತೆ ಇಡೀ ರಾತ್ರಿ ಅರಿವಿನಿಂದ ಇದ್ದು, ಜಾಗೃತಿಯಿಂದ ಇದ್ದು, ಅಜ್ಞಾನದಿಂದ ಹೊರಬರಲು, ಜ್ಞಾನ ಪಡೆಯಲು ಜಾಗರಣೆ ಮಾಡುವ ಮೂಲಕ ಮಹಾಶಿವರಾತ್ರಿಯನ್ನು ಆಚರಿಸ್ತಾರೆ. ಇದೇ ಮಹಾಶಿವರಾತ್ರಿಯ ಮಹತ್ವ. ಆದಷ್ಟು ಈ ಮಹಾಶಿವರಾತ್ರಿಯ ದಿನ ಎಲ್ಲರೂ ಸಾಧ್ಯವಾದಷ್ಟು ಧ್ಯಾನವನ್ನು, ಮೌನವನ್ನು ಮಾಡ್ತಾ ಆ ಶಿವನ ಸಮೀಪ ನಾವೆಲ್ಲರೂ ಜೀವಿಸೋಣ ಅಂತ ಹೇಳ್ತಾ ಈ ಶಿವರಾತ್ರಿ ಮಹತ್ವದ ಬಗ್ಗೆ ಇಷ್ಟು ಮಾತುಗಳನ್ನು ಆಡಿ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಮಾಸ್ಟರ್ಸ್. ಧನ್ಯವಾದಗಳು.